ನಾನು ನಿಮ್ಮನೆ ಹುಡುಗ ಸುನಾಮಿ ಕಿಟ್ಟಿ. ಓಡ್ಕೊಂಡು ಬಂದರೆ ಸುಂಟ್ರುಗಳು ಯಾರ್ಕೊಂಡ್ ಬಂದರೆ ಮಾಯಾವಿ ಅವಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ ಸ್ಟಾರ್ಟ್ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ. ಮಹಾಂತೇಶ್ ಸರ್ ಆಗಿರ್ಬೋದು, ಶಂಕರ್ ಅವರು ಆಗಿರ್ಬೋದು, ನಮ್ಮ ಆತ್ಮೀಯ ಗೆಳೆಯ ರಘು ಅವರು ಆಗಿರ್ಬೋದು. ಟ್ರೈಲರು ಸಾಂಗು ತುಂಬ ಇಷ್ಟ ಆಗಿದೆ ಅನ್ಸುತ್ತೀನಿ ಎಲ್ರಿಗೂ. ಯಾಕೆಂದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಲಿ ಕಲಾವಿದರು ಆಗಬೇಕು, ದೊಡ್ಡ ಲೆವೆಲ್ಗೆ ಬೆಳೆಸ್ಬೇಕಂದ್ರೆ ಮಾಧ್ಯಮದವರೇ ಇಂದನೇ ಎಲ್ರಿಗೂ ಇಡೀ ಕರ್ನಾಟಕಕ್ಕೆ ಪ್ರಚಾರ ಆಗೋದು. ನಾನು ಕೇಳೋದಿಷ್ಟೇ, ದೊಡ್ಡ ದೊಡ್ಡವ್ರು ಹೇಳ್ತಾರೆ ಬೆಳೆಸ್ತೀನಿ ಬೆಳಿತೀನಿ, ಬಡವ್ರ ಮಕ್ಕಳು ಬೆಳೀತಿದೆ ಬೆಳೀತಾರೆ ಅಂತ. ಅದೆಲ್ಲ ಬೆಳೆಸ್ಬೇಕು, ಬಾಯಲ್ಲಿ ಹೇಳಿದ್ರೆ ಆಗಲ್ಲ. ಹೊಸ ಹೊಸ ಪ್ರತಿಭೆಗಳನ್ನ ಇಂಡಸ್ಟ್ರಿಲಿ ಜನ ಕೈ ಬೀಸಿ ಕರಿತಿದ್ದಾರೆ. ಸರಸ್ವತಿ ಯಾವಾಗಲೂ ಒಲಿತಿ kannada ಇಂಡಸ್ಟ್ರಿಲಿ ಬೆಳೆಸ್ತಿದ್ದಾರೆ ಹೊಸ ಹೊಸ ಪ್ರತಿಭೆಗಳು. ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಪ್ರೊಡ್ಯೂಸರು ಒಂದೊಂದು ಸಿನಿಮಾ ಮಾಡಬೇಕು ಅಂತ ಹಿಂದೆ ಮುಂದೆ ನೋಡಿದ್ರೆ ಹೊಸ ಹೊಸ ಪ್ರತಿಭೆಗಳನ್ನ ಹಾಕೊಂಡು ರಘುನ ಒಂದೊಳ್ಳೆ ಚೆನ್ನಾಗಿ ತೋರಿಸಿದ್ದಾರೆ ಡೈರೆಕ್ಟ್ರು. ಅವ್ರ ಟೀಮು ಇದೇ ಥರ ಒಂದು ದೊಡ್ಡ ಲೆವೆಲ್ಗೆ ಬೆಳಿಬೇಕನ್ನೋದೇ ನಮ್ಗೆ ಆಸೆ ಇರೋದು. ಮಾಯಾವಿ ನನ್ನ ಕೋರಕ್ಕೆ ಬಂದಾಗ ನಮ್ಗೆ ಹೇಳಿದ್ರು ರಘು ಅವರು, ಚೆನ್ನಾಗಿ ಮಾಡಿದ್ದೀವಿ ಬ್ರದರ್ ಹಂಗೆ ಹಂಗೆ ಅಂತ. ಈಗ ಟ್ರೈಲರು ಮತ್ತು ಸಾಂಗ್ ನೋಡಿದ್ಮೇಲೆ ತುಂಬ ಖುಷಿ ಆಗುತ್ತೆ. ಹೊಸ ಹೊಸ ಪ್ರತಿಭೆಗಳು ಇನ್ನೂ, ಯಾಕಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳು ಇದ್ದಾರೆ. ಎಲ್ಲ ಪ್ರತಿಯೊಬ್ಬರು ಲೈಫಲ್ಲೂ ದೊಡ್ಡ ಹೀರೋ ಆಗ್ಬೇಕಂದ್ರೆ ಫಸ್ಟ್ ಸಿನಿಮಾ ಇಂದನೇ ನೆಕ್ಸ್ಟ್ ಸಿನಿಮಾಗೆ ದೊಡ್ಡ ಹೀರೋ ಆಗೋಕ್ಕಾಗೋದು. ಅದರಿಂದ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಹೊಸ ಟೀಮ್ ಕಟ್ಕೊಂಡು ಅಣ್ಣ ತುಂಬ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಷ್ಟನ ಸುಖನ ಗೊತ್ತಿಲ್ಲ, ದುಡ್ಡು ಬರುತ್ತೋ ಬಿಡುತ್ತೋ ಅದು ಗೊತ್ತಿಲ್ಲ. ಒಟ್ನಲ್ಲಿ ನಮ್ಮೂರು ಹುಡುಗ ನಮ್ಮ ಮಹಾಂತೇಶ್ವರು ತುಂಬ ಇಷ್ಟಪಟ್ಟು, ಮತ್ತು ಶಂಕರ್ ಸರ್ ಒಳ್ಳೆ ಒಂದು ಮೇಕಿಂಗು ಮತ್ತು ಒಂದು ಫೈಟ್ ಆಗಿರ್ಬೋದು, ಒಂದು ಸಾಂಗ್ ಆಗಿರ್ಬೋದು, ಕ್ಯೂಟ್ ಲವ್ ಸ್ಟೋರಿ ಆಗಿರ್ಬೋದು, ಒಂದು ಹಾರರ್ ಥ್ರಿಲ್ಲರ್ ಆಗಿರ್ಬೋದು, ಮತ್ತೆಲ್ಲ ಒಂದು ಕ್ಯೂರಿಯಾಸಿಟಿ ಇರೋಂಥ ಒಂದು ಕಾನ್ಸೆಪ್ಟ್ನ ಮಾಡ್ಕೊಂಡು ರಘುರ್ಗೆ ಅವ್ರಿಗೆ ಹೇಳ್ದಂಗೆ ಸೈಡ್ ಆ್ಯಕ್ಟ್ ಮಾಡ್ತಿದ್ರು, ಹೀರೋ ಆಗಿ ಮಾಡಿ ಅಂತೇಳಿ ಒಂದು ಹೀರೋ ಮಾಡಿದ್ದಾರೆ. ತುಂಬ ಖುಷಿ ಸರ್, ನಮ್ಮ ಆತ್ಮ ಗೆಳೆಯನ್ಗೆ ಒಂದು ಹೀರೋ ಆಗಿ ಚಾನ್ಸ್ ಮಾಡಿಸಿರೋದಕ್ಕೆ. ನಿಮ್ಗೆ ಒಳ್ಳೇದಾಗಲಿ. ಇಲ್ಲಿ ವೇದಿಕೆ ಮೇಲಿರೋ ಎಲ್ಲ ನಮ್ಮ ಕಲಾವಿದ್ರಿಗೂ ಮತ್ತು ಪ್ರೊಡ್ಯೂಸರ್ಗೂ, ನಮ್ಮ ಜನಾರ್ದನ್ ಸರ್ಗೂ, ಮತ್ತು ನಮ್ಮ ಗಣೇಶ್ ಅಣ್ಣ ನಮ್ಮ ಕೋರ ಸಿನಿಮಾದಲ್ಲಿ ಅದ್ಭುತವಾಗಿ ಆಕ್ಟ್ ಮಾಡಿದ್ರು, ಅವ್ರಿಗೂ ಒಳ್ಳೇದಾಗಲಿ. ಫೈಟ್ ಮಾಸ್ಟರ್ ಸರ್ ತುಂಬ ಚೆನ್ನಾಗಿ ಮಾಡಿಸಿದ್ದೀರ ರಘುರ್ಗ, ನಿಮಗೂ ಒಳ್ಳೇದಾಗಲಿ. ಮತ್ತು ಇಲ್ಲಿರೋಂಥ ನಮ್ಮ ಬ್ರದರ್ಗೂ ಒಳ್ಳೇದಾಗಬೇಕು. ನಾನು ಹೇಳೋದಿಷ್ಟೇ, ಯಾರು ಹೊಸ ಹೊಸ ಪ್ರತಿಭೆಗಳು ಬರ್ತಾರೆ, ನಾನು ಅಷ್ಟೇ ಎಲ್ಲೋ ಇದ್ಕೊಂಡು ತರಕಾರಿ ಮಾರ್ಕೊಂಡು ಕಷ್ಟಪಟ್ಟು ರಿಯಾಲಿಟಿ ಶೋ ಮಾಡ್ಕೊಂಡು ಒಂದು ಕೋರ್ ಅಂತ ಒಂದು ಸಿನಿಮಾ ಮಾಡೋದು kannada ಇಂಡಸ್ಟ್ರಿಲಿ ತಮಾಷೆ ಅಲ್ಲ. ಯಾರು ಕರ್ನಾಟಕದ ಜನ ಒಬ್ಬ ವ್ಯಕ್ತಿಯಾಗಿ ಒಬ್ಬ ಕಲಾವಿದನ ಅಕ್ಸೆಪ್ಟ್ ಮಾಡೋದು ತುಂಬ ಕಷ್ಟ. ಅದಕ್ಕೇನೋ ಪ್ರತಿ ಶ್ರಮ ಪಡಬೇಕು, ಆ್ಯಕ್ಟಿಂಗ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಎವ್ರಿ ಡೇ ನಾವೇನು ಗುರಿ ಅಂದ್ಕೊಂಡಿರ್ತೀವಿ, ಗುರಿ ದಾಟ್ಬೇಕನ್ನೋ ಒಂದು ಗುರಿ ಇರಬೇಕು, ಅದು ದೊಡ್ಡವ್ರು ಹೇಳ್ತಾರೆ. ಆದರೆ ನಾವು ಪ್ರಯತ್ನ ಪಟ್ಟರೆ ಏನಾದ್ರು ಒಂದು ಸಾಧನೆ ಮಾಡೋಕ್ಕಾಗೋದು. ನನ್ನ ಲೈಫಲ್ಲೂ ಅಷ್ಟೇ ತುಂಬ ಸಾಧನೆಗಳು ಮಾಡ್ಕೊಂಡು ಇವತ್ತು ಈ ಲೆವೆಲ್ಗೆ ಒಂದು ಕೋರ್ ಅಂತ ಒಂದು ಸಿನಿಮಾ ಮಾಡಿದ್ದೆ, ಕರ್ನಾಟಕ ಜನ ಕೈ ಹಿಡಿದು ನಡೆಸಿದ್ದೀರ. ಅದೇ ಥರ ನಮ್ಮ ಮಾಯಾವಿ ಸಿನಿಮಾನ ದಯವಿಟ್ಟು ಗೆಲ್ಲಿಸಿ, ಹಾರೈಸಿ, ಆಶೀರ್ವಾದ ಮಾಡಿ. ಹೊಸ ಹೊಸ ಪ್ರತಿಭೆಗಳು ಬೆಳಿಬೇಕು. ದೊಡ್ಡ ದೊಡ್ಡ ಸ್ಟಾರ್ಗಳು ಕೂತ್ಕೊಂಡು ವರ್ಷಕ್ಕೆ ಒಂದು ಸಿನಿಮಾ ಎರಡು ಸಿನಿಮಾ ಮಾಡಿದ್ರೆ kannada ಇಂಡಸ್ಟ್ರಿ ಬೆಳೆಯಲ್ಲ. ಹೊಸ ಹೊಸ ಪ್ರತಿಭೆಗಳು ಹುಟ್ಟರೆ kannada ಇಂಡಸ್ಟ್ರಿ ಬೆಳೆಯೋಕ್ಕಾಗೋದು. ಈ kannada ಇಂಡಸ್ಟ್ರಿಲಿ ತುಂಬ ಜನ ದೊಡ್ಡ ದೊಡ್ಡ ಸ್ಟಾರ್ಗಳಿದ್ದಾರೆ, ಅವ್ರಿಗೆಲ್ರಿಗೂ ಒಳ್ಳೇದಾಗಬೇಕು. ಅವ್ರ ಸ್ಫೂರ್ತಿ ತಗೊಂಡು ನಾವುಗಳು ಬೆಳ್ತಾ ಇದೀವಿ ಅಂದರೆ ಅವ್ರು ನಮಗೂ ಒಂದು ಬ್ಲೆಸ್ಸಿಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ I2% ಎಲ್ಲ ತುಂಬ ಸಖತ್ತಾಗಿದ್ದಾನೆ.
ನಮ್ಮ ಮಾಯಾವಿ ಹೀರೋ, ಅವ್ನಿಗೆ ತುಂಬ ಒಳ್ಳೇದಾಗಬೇಕು. ನೆಕ್ಸ್ಟ್ ಬರೋಂಥ ಒಂದು ಒಳ್ಳೆ ಆಫರ್ಗಳು ಈ ಸಿನಿಮಾದಿಂದ ಒಳ್ಳೇದಾಗಲಿ. ಮಾಧ್ಯಮ ಮಿತ್ರರವ್ರಿಗೆ ಹೇಳೋದಿಷ್ಟೇ, ಈ ಸಿನಿಮಾ ಎಷ್ಟಾಗುತ್ತೆ ದಯವಿಟ್ಟು ಅಷ್ಟು ರೀಚ್ ಮಾಡಿಸಿ. ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬ್ ಎಲ್ಲ ಕಡೆ. ಯಾಕೆ ಹೊಸ ಹೊಸ ಪ್ರತಿಭೆಗಳು ಬೆಳೆದ್ರೆ ನಮಗೂ ನಾವು ಏನೋ ಒಂದು ಬಂದಿದ್ದಕ್ಕೆ ಒಂದು ಸಾರ್ಥಕ ಆಗೋದು. ಇಡೀ ಟೀಮ್, ಹೋಲ್ ಟೀಮ್ಗೆ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಇಷ್ಟ. ಒಂದು ಮೇಕಿಂಗು ಮತ್ತು ಒಂದು ಸಾಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದು ಕ್ಯೂರಿಯಾಸಿಟಿ ಇದೆ ಸರ್. ಸಿನಿಮಾ ಡೇಟ್ ಬೇಗ ಫಿಕ್ಸ್ ಮಾಡಿ ಪ್ರೊಡ್ಯೂಸರ್ ಸರ್, ನಾವು ಬಂದು ಫಸ್ಟ್ ಶೋ ಫಸ್ಟ್ ನೋಡ್ತೀವಿ. ಯಾಕೆಂದರೆ ಯಾರು ಪ್ರೊಡ್ಯೂಸರ್ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಭಯ ಬೀಳ್ತಾರೆ, ಓ ಹೊಸರ ಬಗ್ಗೆ ಹಿಂಗೆ ಮಾಡೋದಪ್ಪ ಅಂತ. ಸರ್ ನೀವು ತುಂಬ ಗ್ರೇಟ್ ಸರ್, ಯಾಕೆಂದರೆ ಹೊಸ ಪ್ರತಿಭೆಗಳನ್ನ ಕೈ ಹಿಡಿದು ನಡೆಸ್ತಿದ್ದೀರಾ. ದುಡ್ಡು ಸಾವಿರ ಜನ ಹೇಳ್ಬೋದು, ಓ ಪ್ರೊಡ್ಯೂಸರ್ಗೆ ಏನು ಕಡಿಮೆ, ಪ್ರೊಡ್ಯೂಸರ್ಗೆ ಏನು ಕಡಿಮೆ ಅಂತ. ಪ್ರೊಡ್ಯೂಸರ್ ಕಷ್ಟ ಪ್ರೊಡ್ಯೂಸರ್ಗೆ ಗೊತ್ತಿರುತ್ತೆ, ಆರ್ಟಿಸ್ಟ್ ಕಷ್ಟ ಆರ್ಟಿಸ್ಟ್ಗೆ ಗೊತ್ತಿರುತ್ತೆ. ಹಾಗಾಗಿ ನಾನು ಹೇಳೋದಿಷ್ಟೇ, ಮಾಯಾವಿ ಸಿನಿಮಾನ ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಯಾರೇ ಈ ಟ್ರೈಲರ್ ಮಾತ್ರ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ಯೂಟ್ಯೂಬ್ ಆಗಿರ್ಬೋದು ಮತ್ತು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಇವತ್ತು ಹೆವಿ ಸ್ಟ್ರಾಂಗ್ ಇದೆ. ಅದರಿಂದ ಎಲ್ರಿಗೂ ಕರ್ನಾಟಕ ಜನಕ್ಕೆ ರೀಚ್ ಆಗಬೇಕಂದ್ರೆ ನಮ್ಮ ಕೈಲಿಂದ ಒಬ್ಬರಿಗೊಬ್ರು ತಲುಪಿಸಿದ್ರೆ ಮಾತ್ರ ರೀಚ್ ಆಗೋದು. ಓದಾಗ ಹೇಳ್ಬೇಕಂದ್ರೆ ಇಡೀ ತಂಡಕ್ಕೆ ಒಳ್ಳೇದಾಗಲಿ. ನನ್ನ ಕರ್ಸಿದ್ದು ತುಂಬ ಖುಷಿ ಆಯಿತು ಸರ್, ಮುಂದೆ ಸರ್ ಮತ್ತು ನಮ್ಮ ಡೈರೆಕ್ಟರ್ ಸರ್ ಮತ್ತು ರಘು. ಇನ್ನು ಮುಂದೆ ಬರೋಂಥ ದಿನಗಳಲ್ಲಿ ಒಳ್ಳೇದಾಗಲಿ. ಡೇಟ್ ಫಿಕ್ಸ್ ಮಾಡಿ ನನ್ನ ಕಡೆಯಿಂದ ಎಷ್ಟು ಸಪೋರ್ಟ್ ಆಗುತ್ತೆ ಅಷ್ಟು ನಾವು ಮಾಡ್ತೀವಿ. ನಮ್ಮ ಸಿನಿಮಾ ಗೆಲ್ಲಬೇಕು. Thank you, ಒಳ್ಳೇದಾಗಲಿ.